ನಿಮಗೆಲ್ಲ ಅನ್ನಿಸ್ಬೋದು, ಏನಿವನು ಕಾಫಿನ ಎಷ್ಟು ಎಂಜಾಯ್ ಮಾಡ್ತಾನೆ, ಪ್ರತಿಯೊಂದನ್ನು ಎಂಜಾಯ್ ಮಾಡ್ತಾನೆ, ಊಟ ತಿಂಡಿ ತೃಪ್ತಿಯಾಗಿ ತಿಂತಾನೆ, ನಿಧಾನವಾಗಿ ಆನೆ ಥರ ನಡೀತಾನೆ, ಇವನಿಗೇನು ಬಿದ್ದೇ ಇಲ್ವಾ, ಎಲ್ಲಂದ್ರಲ್ಲಿ ಎಷ್ಟೆಷ್ಟು ದಿನ ಇರ್ತಾನೆ ಅಂತ ಅನ್ಸುತ್ತೆ. ಅದಕ್ಕೆ ಮೂಲ ಕಾರಣ ಭಾರವಿಲ್ಲದಿರುವುದು. ಪೂರ್ಣ ಪ್ರಪಂಚಕ್ಕೆ ಭಾರವಿರದ ದೇಶ, ಭಾರವಿರದೆ ಬದುಕುವುದನ್ನು ಕಲಿಸಿದ ದೇಶ ಭಾರತ. ಆ ಭಾರತ ಕರ್ಮಭೂಮಿ, ಪುಣ್ಯಭೂಮಿ, ಮೋಕ್ಷ ಭೂಮಿ ಭಾರತ. ಆ ಭಾರತದಲ್ಲಿ ನಾವು ಹುಟ್ಟಿರೋದೇ ನಮಗೆ ದೇವರು ಕೊಟ್ಟ ವರ. ಯಾಕಂದ್ರೆ ಪೂರ್ಣ ಜಗತ್ತಿಗೆ ಆಧ್ಯಾತ್ಮವನ್ನ ಕಲಿಸಿತು, ಆತ್ಮದ ಆದಿಯನ್ನು ಕಲಿಸಿತು. ಆಧ್ಯಾತ್ಮ, ಆದಿ ಆತ್ಮ, ಮೂಲ ಆತ್ಮವನ್ನು ತೋರಿಸಿತು ಭಾರತ. ಇವನು ಬದುಕುವ ವಿಧಾನ ಹೇಳ್ತೀನಿ, ಅದು ನಿಮಗೆ ಸರಿ ಅನ್ಸುತ್ತೋ ಇಲ್ಲೋ ಗೊತ್ತಿಲ್ಲ. ಇವತ್ತಿಗೂ ಸ್ವಂತ ಮನೆ ಇಲ್ಲ, ಆಸ್ತಿ ಪಾಸ್ತಿ ಇಲ್ಲ, ಯಾವ ಜಂಜಾಟಗಳಿಲ್ಲ, ಲೋನುಗಳಿಲ್ಲ, ಯಾವತ್ತೂ ಏನೂ ಕೊರತೆ ಇಲ್ಲ, ಖರ್ಚು ಮಾಡಲು ಬೇಕಾದಷ್ಟು ಹಣ. ದೇವರ ದಯದಿಂದ ಇವತ್ತಿಗೂ ಯಾವತ್ತಿಗೂ ಶರೀರದಲ್ಲಿ ತೊಂದರೆ ಆಗಲಿಲ್ಲ. ಇದಕ್ಕೆ ಕಾರಣ ಭಾರವಿಲ್ಲದೆ ಬೆಟ್ಟ ಹತ್ತುವಂತೆ. ಊಹೆ ಮಾಡ್ಕೊಳ್ಳಿ, ನೀವು ಬೆಟ್ಟ ಹತ್ತಾ ಇದ್ದೀರಿ. ಆ ಬೆಟ್ಟ ಹತ್ತುವಾಗ ನಿಮಗೆ ಒಂದು 50 ಕಿಲೋ ಮೂಟೆ ಎತ್ಕೊಂಡು ಹತ್ತಬೇಕು. ನೀವು ಹೇಳ್ಬೋದು, ಒಂದು ಮನೆ ತಗೊಂಡ್ರೆ ಅದು ಹೆಂಗೆ ಮೂಟೆ ಆಗುತ್ತೆ ಅಂತ. ಸ್ಥಿರ ಆಗ್ಬಿಡ್ತೀರಿ ನೀವು, ಒಂದು ಕಡೆ ಮನೆಗೆ ಫಿಕ್ಸ್ ಆಗ್ಬಿಡ್ತೀರಿ. ಪಕ್ಕದ ಮನೆಯವರು ಜಗಳ ಆಡಿದ್ರು ಯಾಕಪ್ಪ ಹೊಂದ್ಕೊಂಡು ಹೋಗೋಣ, ಎದುರು ಮನೆಯವರು ಜಗಳ ಆಡಿದ್ರು ಹೊಂದ್ಕೊಂಡು ಹೋಗೋಣ, ನಮ್ದು ತಪ್ಪಿಲ್ಲ ಅಂದ್ರೂ ಹೊಂದ್ಕೊಂಡು ಹೋಗೋಣ ಅನ್ಸುತ್ತೆ. ಅದೇ ಬಾಡಿಗೆ ಮನೇಲಿ ಸ್ವಾಭಿಮಾನದಿಂದ ಬದುಕು ಕಲಿಸುತ್ತೆ ಬಾಡಿಗೆ ಮನೆ. ಈ ಬಾಡಿಗೆ ಸ್ವಾಭಿಮಾನದಿಂದ ಬದುಕುವುದನ್ನು ಕಲಿಸುವುದು ಬಾಡಿಗೆ ಮನೆ, ಸ್ವಂತ ಮನೆಯಲ್ಲ. ಬಾಡಿಗೆ ಮನೆ ಇಷ್ಟ ಬಂದಾಗ ಬಿಟ್ಟು ಹೋಗ್ಬೋದು. ಇನ್ನು ಸ್ವಂತ ಮನೆಯ ವಿಚಾರಕ್ಕೆ ಬಂದಾಗ ನೀವು ಇದ್ದು ಬಂದ ಹಣನೆಲ್ಲ ಕೂಡಿಸಿ ಸಾಲ ಮಾಡ್ಕೊಂಡು ಮನೆ ತಗೊಳ್ಳೋರು ಬೇರೆ, ಸಾಲ ಮಾಡದೆ ಮನೆ ತಗೊಳ್ಳೋರು ಬೇರೆ. ನಿಮಗೆ ಆ ಮನೆ ಎಲ್ಲೋದ್ರೂ ಗೊತ್ತು ಅಂದ್ರೆ ಒಂದು ಕಟ್ಟಿಗೆ ಕಟ್ಟಿ ಹಾಕಿರುವಂತ ಗೋವಿನಂತೆ ಮಾಡ್ಬಿಡುತ್ತೆ. ಅಲ್ಲಿ ಇಲ್ಲಿ ಅತ್ತ ಇತ್ತ ಓಡಾಡಕ್ಕಾಗಲ್ಲ, ಸ್ವಂತ ಮಕ್ಕಳನ್ನ ಮುದ್ದಾಡಕ್ಕಾಗಲ್ಲ ಗೋವಿಗೆ. ಅಲ್ಲಿ ದೂರದಲ್ಲಿ ಕರುಣ್ ಕಟ್ಟಿರ್ತಾರೆ.
ಇಲ್ಲಿ ನಿಮ್ಮನ್ನು ಕಟ್ಟಿರ್ತಾರೆ. ನಿಮ್ಗೆ ಇವಾಗ ಹೇಳ್ತಾ ಇದ್ರೆ ನಾಟಕ ಅನಿಸ್ತದೆ. ಅಮೆರಿಕಾದಲ್ಲಿ ಇರುವವರು ತುಂಬಾ ಜನ ತಮ್ಮ ತಂದೆ ತಾಯಿಗಳನ್ನು ನೋಡ್ಕೋಬೇಕು ಅಂತ ಆಸೆ ಆಗುತ್ತೆ. ಅಲ್ಲಿ ಅವರು ಸ್ವಿಮ್ಮಿಂಗ್ ಪೂಲ್ ಸಮೇತ ಮನೆ ಕಟ್ಟಿದ್ದಾರೆ. ಆದರೆ ಇಲ್ಲಿರುವ ಮನೆಯನ್ನು ಬಿಟ್ಟು ಇವರ ತಂದೆ ತಾಯಿಗಳು ಕದಲೋದೇ ಇಲ್ಲ. ಮನೆ ಯಾರು ನೋಡ್ಕೊಳ್ಳೋರು? ನಮ್ಮನೆ ಗಿಡಕ್ಕೆ ನೀರು ಹಾಕೋದು ಯಾರು? ನಮ್ಮನೇಲಿ ದಿನನಿತ್ಯ ಕಾಯಕ ಮಾಡಬೇಕು, ದಿನ ಪೂಜೆ ಮಾಡಬೇಕು. ಬಂಧುತ್ವವನ್ನು ದೂರ ಮಾಡುತ್ತೆ ಆಸ್ತಿಗಳು. ಅದೇ ಯಾರಿಗೆ ಆಸ್ತಿಗಳಿಲ್ವೋ ಅವರು ಆರಾಮಾಗಿ ಎಲ್ಲಿ ಬೇಕಾದ್ರೂ ಹೋಗ್ತಾರೆ ಪ್ರಪಂಚದಲ್ಲಿ. ಪೂಜೆ ಎಲ್ಲಿ ಮಾಡಿದ್ರೇನು? ಬೆವರು ಸುರಿಸದೆ ಹೋದಾಗ ಕಿಡ್ನಿ ಪ್ರಾಬ್ಲಮ್ಸ್ ಬರುತ್ತೆ. ಮೈಯೆಲ್ಲ ಬೆವರು ಬಂದವರಿಗೆ ಕಿಡ್ನಿ ಚೆನ್ನಾಗಿದೆ ಅಂತ ಅರ್ಥ. ನಾವೆಷ್ಟೋ ಸಲ ಲ್ಯಾಬಲ್ಲಿ ಟೆಸ್ಟ್ ಮಾಡ್ತೀವಿ. ಲ್ಯಾಬಲ್ಲಿ ಟೆಸ್ಟ್ ಮಾಡಬೇಕಾಗಿಲ್ಲ ನಮ್ಮ ಬಾಡಿನ. ಯಾರು ನಿತ್ಯ ಕಾಯಕ ಮಾಡಿ ಕಟ್ಟಿಮುಟ್ಟಾಗಿರ್ತಾರೋ. ಮತ್ತೆ ನೀವು ಹೇಳ್ಬೋದು, ಎಷ್ಟೋ ಜನ ನಮಗೆ ತುಂಬಾ ಕಷ್ಟಪಟ್ಟು ದುಡಿದಿದ್ದೀವಿ, ನಮ್ಮಪ್ಪ ಒಂದು ಬೇಡ ಬಿಟ್ಟಿಲ್ಲ, ಕಿಡ್ನಿ ಎರಡು ಹೊಟ್ಟೈತು. ಸ್ಟ್ರೆಸ್ ಅಲ್ಲಿ ಭಾರ ಮಾಡ್ಕೊಂಡಿದ್ದಾನೆ, ಸಾಲ ಮಾಡ್ಕೊಂಡಿದ್ದಾನೆ, ಖರ್ಚುಗಳು, ಪದ್ಧತಿಗಳಿಗೋಸ್ಕರ. ಕಾಲ ಬದಲಾಗಿದೆ. ಮದುವೆಗಳಿಗೆ ಇಷ್ಟೇ ಖರ್ಚಾಗಬೇಕು, ಇದೇ ಇರಬೇಕು, ಅದೇ ಇರಬೇಕು. ಫೋಟೋಗ್ರಫಿ ಮತ್ತೆ ಬಂದಿದ್ದು, ನೆನಪುಗಳಿರಬೇಕು. ಹಾಗೆ ಅದು ಪದ್ಧತಿಗಳಾಗಿ ಸೇರ್ಕೊಳ್ತು. ಮೈಕ್ ಸೆಟ್ಟು ಇವೆಲ್ಲ ಲೇಟೆಸ್ಟ್ ಟೆಕ್ನಾಲಜಿ. ಇದು ಪದ್ಧತಿಗಳನ್ನ ನಮ್ಮ ಧರ್ಮ ಹಿಂಗೆ ಅಂತ ಹೇಳಿ, ನಮ್ಮ ಧರ್ಮದ ಪದ್ಧತಿನೇ ಹಿಂಗೆ ಅಂತ ಹೇಳೋದು, ನಮ್ಮ ಧರ್ಮದ ಮೂಲದಲ್ಲೇ ಇದೆ, ಹಂಗ್ ಮಾಡ್ಬೇಕು, ಹಿಂಗ್ ಮಾಡ್ಬೇಕು, ಹಿಂಗ್ ಮಾಡಿದ್ರೆ ನಮ್ಮ ಜೀವನ ಅಂತ ಹೇಳೋ ಪ್ರತಿಯೊಂದು ಧರ್ಮನೂ ಟೆಕ್ನಾಲಜಿನ ಅಳವಡಿಸ್ತಾ ಬಂತು. ಧ್ವನಿ ಮುದ್ರಿಕೆಗಳನ್ನ ಅವರವರ ಪ್ರಾರ್ಥನಾ ಮಂದಿರದ ಮೇಲೆ ಹಾಕೊಂಡ್ರು. ಪಕ್ಕದಲ್ಲಿ ಮಗು ಓದ್ತಾ ಇರುತ್ತೆ, ಜೋರಾಗಿ ಸೌಂಡ್ ಹಾಕೋದು ಧರ್ಮನೇನ್ರಿ ಅದು? ಯಾವುದೇ ಉತ್ಸವದಲ್ಲಿ ಎಲ್ಲ ಧರ್ಮಗಳು, Ahoratra ನ ಮೂಲ ಧರ್ಮ ಸೇರಿ ಪ್ರತಿಯೊಬ್ಬರ ಧರ್ಮಕ್ಕೂ ಹೇಳ್ತಾ ಇದ್ದಾನೆ. ಪಕ್ಕದಲ್ಲಿ ರೋಗಿಗಳಿರ್ತಾರೆ, ನಾವು ಮಾತಾಡೋದು ಇನ್ನೊಬ್ಬರಿಗೆ ಕೇಳಿಸಿಲ್ಲ, ಆ ರೀತಿ ಸೌಂಡುಗಳು ಹಾಕೊಳ್ಳೋದು, ಇದು ಧರ್ಮ ಹೇಗಾಗುತ್ತೆ? ಅಜ್ಞಾನ, ಮಾತಾಡೋರಿಲ್ಲ. ಎಲ್ಲಿ ಬರ್ತಿದೆ? ಜೋರಾಗಿ ಕೂಗಿದ್ರು ಎಷ್ಟು ದೂರ ಅಳತೆ ಹೋಗ್ಬೇಕು ಅನ್ನೋದು ಮಾನವನ ನಿರ್ಮಾಣ ಆಗಿದೆ. ಧರ್ಮ ಅಷ್ಟರಲ್ಲಿ ಸೀಮಿತವಾಗಿರ್ಬೇಕು. ಹೀಗೆ ಕೆಲವು ಧರ್ಮಗಳು ಹುಟ್ಟಿದಾಗ ವೆಹಿಕಲ್ಸ್ ಇರಲಿಲ್ಲ. ಅದು ಇನ್ನೂ ಎಕ್ಸ್ಟ್ರೀಮ್ ನೋಡಿ ಹೆಂಗಿದೆ ಅಂತ.
ಪಾದಯಾತ್ರೆ ಹೋಗೋರು ಅವರು ವೆಹಿಕಲ್ ಅಲ್ಲಿ ಹೋಗ್ಬಾರ್ದು ನಮ್ಮ ಧರ್ಮದಲ್ಲಿ. ಧರ್ಮ ಹುಟ್ಟಿದಾಗ ವೆಹಿಕಲ್ ಇರಲೇ ಇಲ್ಲ. ಕೆಲವನ್ನ ಅಳವಡಿಸ್ಕೋಬೇಕಾಗುತ್ತೆ. ಇವನ್ನ ನಾವು ಅಷ್ಟೇ ಜೀವನದಲ್ಲಿ ಪರ್ಸನಲ್ ಆಗಿ ಕೂಡ ಅಪ್ಲೈ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ಹಣ ಕೂಡಿದ ತಕ್ಷಣ ಕರ್ಗೋಗ್ಬಿಡುತ್ತೆ ಅಂತ ಹೇಳಿ ಜಮೀನ್ ತಗೊಂಡ್ಬಿಡೋದು, ಅಂಗಡಿ ತಗೊಂಡ್ಬಿಡೋದು, ಮನೆ ತಗೊಂಡ್ಬಿಡೋದು, ಅಲ್ಲೂ ಕರ್ಗೋಯ್ತಲ್ಲ. ಆದರೆ ನೀವು ತಗೊಂಡ ಆಸ್ತಿ ನಿಮ್ಮನ್ನ ಕರಗಿಸುತ್ತೆ, ನೆನಪಿರ್ಲಿ. ನೀವು ಹಣ ನಿಮ್ಮ ಬಳಿ ಇದ್ರೆ ಅದು ಕರ್ಗೋಗ್ಬಿಡುತ್ತೆ, ಅದು ನಿಜ. ಆದ್ರೆ ಅದ್ರ ಜೊತೆಗೆ ನಿಮ್ಮ ದೇಹ ಕೂಡ ಕರಗ್ತಾ ಇದೆ. ನಿಮಗೇನು ನಿಮ್ಮ ಹಣ ಕರಗಬಾರ್ದು, ದೇಹ ಮಾತ್ರ ಕರಗಬೇಕು. ಯಾಕೆಂದ್ರೆ ದೇಹ ಕೂಡ ಕರಗಬಾರ್ದು ನಿಮಗೆ. ಕರಗೇ ಕರಗುತ್ತೆ, ನಿಮ್ಮ ಮಾತು ಕೇಳಲ್ಲ ದೇಹ. ಸಾವಿನ ಕಡೆ ನಡೀತಾನೆ ಇದೆ ದಿನ. ಆ ಸಾವಿನ ಗುರಿ, ಇಷ್ಟು ದಿನ ಬದುಕ್ತೀನಿ ಅನ್ನೋ ಗಮನ ಇಲ್ಲದಿರೋನು ಅವನು ನಿರ್ಗಮನ ಆಗುವಷ್ಟೊತ್ತಿಗೆ ಅದಕ್ಕಿಂತ ಮೊದಲೇ ನಿರ್ಗಮನ ಆಗ್ಬಿಡ್ತಾನೆ. ಗಮನ ಇರಬೇಕು. ಓಕೆ, ದೇವರು ಕೊಟ್ಟ ಆಶೀರ್ವಾದ 120 ವರ್ಷ, 100 ವರ್ಷ, 80 ವರ್ಷ, 70 ವರ್ಷ ಅದು ಕರಗ್ತಾ ಇದೆ. ಅದು ಕರಗದಾಗ ನಮ್ಮ ಹತ್ರ ಇರೋ ಹಣ ಯಾಕೆ ಕರಗಬಾರ್ದು? ಕರಗದ ಹಣ ಇಳಿಯದ ಬೆವರಿನಂತೆ. ಹಣ ಕರಗದಷ್ಟು ಶೇಖರಣೆ ಆಗುತ್ತೆ. ಹಾಗಂತ ದುರ್ವ್ಯಯ ಮಾಡಬಾರ್ದು. ಲಾಟ್ರಿ, ದುಂದುವೆಚ್ಚ, ಜೂಜು, ದುರ್ವ್ಯಯ, ದುರ್ವ್ಯಸನ ಇಂತಹವುಗಳಿಗೆ ಮತ್ತೆ ಗಮನ ಇಡದೇ ಇದ್ರೆ ಚೋರ ಭಯ. ಹಿಂದಿನ ಕಾಲದಲ್ಲಿ ಬಂಗಾರ ತಗೊಂಡಿರ್ತಾ ಇದ್ರು, ಯಾಕೆಂದ್ರೆ ಅವ್ರಿಗೆ ಆಪತ್ತಿಗೆ ಆಗ್ತಾ ಇತ್ತು. ಈ ಕಾಲದಲ್ಲಿ ಅದು ಬೇಕಾಗಿಲ್ಲ. ನ್ಯಾಷನಲೈಸ್ಡ್ ಬ್ಯಾಂಕಿಂಗ್ ಇದೆ, ರಿಸರ್ವ್ ಬ್ಯಾಂಕ್ ಇದೆ. ಅವರು ನಿಧಿ ತರ ಆಗದು ಇಡ್ತಾ ಇದ್ರು. ಬಂಗಾರ ಯಾವುದನ್ನ ಹಣದಿಂದ ಖರೀದಿಸಲಾಗುತ್ತೋ ಅದು ಹಣಕ್ಕಿಂತ ಕಡಿಮೆ ಅಂತ ತಿಳ್ಕೊಳ್ಳಿ. ನಿಮ್ಮ ಹತ್ರ ಹಣ ಇದ್ರೆ ಜಗತ್ತಿನ ಎಲ್ಲ ಡೈಮಂಡ್ಗಿಂತ ಬೆಲೆ. ಯಾಕಂದ್ರೆ ಡೈಮಂಡ್ ಹಣಕ್ಕೆ ಸಿಗುತ್ತೆ, ಬಂಗಾರ ಹಣಕ್ಕೆ ಸಿಗುತ್ತೆ, ಮನೆ ಹಣಕ್ಕೆ ಸಿಗುತ್ತೆ, ಪ್ರೀತಿ ಹಣಕ್ಕೆ ಸಿಗೋದಿಲ್ಲ. ಅದಕ್ಕೆ ಪ್ರೀತಿ ಹಣಕ್ಕಿಂತ ಬೆಲೆ. ಪ್ರೀತಿಗೆ ಹಣ ಸಿಗುತ್ತೆ. ಅದರಿಂದ ಪ್ರೀತಿ ಜೀವನದಲ್ಲಿ ಅತಿ ಹೆಚ್ಚು ಸಂಪಾದನೆ. ಸ್ನೇಹ, ಪ್ರೀತಿ ಹಣಕ್ಕೆ ಸಿಗೋದಿಲ್ಲ. ಹಣ ಕೊಟ್ಟರೆ ಸ್ನೇಹ ಮಾಡಲ್ಲ ಯಾರು. ಹಾಗಾಗಿ ನೀವು ಐಶ್ವರ್ಯವಂತರಾಗಬೇಕು ಅಂದ್ರೆ ನಾವು ಯಾವುದು ಜಗತ್ತಿನ ಎಲ್ಲದಕ್ಕಿಂತ ಸಂಪತ್ತು ಬರಿತವೋ ಅದನ್ನು ಮಾಡಬೇಕು. ಯಾವುದನ್ನ ಹಣದಿಂದ ಖರೀದಿಸಲಾಗುತ್ತೋ ಅದನ್ನು ನೀವು ಶೇಖರಣೆ ಮಾಡೋ ಬದಲು ಹಣನೇ ಶೇಖರಿಸಿ, ಹಣನೇ ಶೇಖರಿಸಿ. ರಾತ್ರಿ ಹೋಗಿ ATM ಅಲ್ಲಿ ಹಣ ತೆಗೆದುಕೊಡ್ಬೋದು ಯಾರಿಗಾದ್ರು. ಆದ್ರೆ ನಿಮ್ಮ ಹತ್ರ 100 ಎಕರೆ ಜಮೀನಿದೆ, ಹಣ ಇಲ್ಲ ಬ್ಯಾಂಕಲ್ಲಿ. ನೀವು ಆ ಜಮೀನಲ್ಲಿ ಹೋಗಿ ರಾತ್ರಿ ಎಲ್ಲ ಅಗ್ಗಿದ್ರು ಒಂದು ಪೈಸೆ ಸಿಗಲ್ಲ. ಅದು ವರ್ಷ ಎಲ್ಲ ದುಡಿದ್ರು ನಿಮಗೆ ಫಲ ಸಿಗತ್ತೋ ಇಲ್ವೋ ಗೊತ್ತಿಲ್ಲ. ಉಳಕ್ಕಾಗದೆ ಇರೋದನ್ನ ಇಟ್ಕೋಬಾರ್ದಂತೆ. ಅದು ಜೀಜಾಮಾತೆ ಮಾತು. ಯಾವುದನ್ನು ನಾವು ಉಳಲಾಗುವುದಿಲ್ಲವೋ ಅದನ್ನ ಇಟ್ಕೋಬಾರ್ದು.
ನಾವು ದುಡಿಯಲಾಗುವುದಿಲ್ವ? ಆಫೀಸು ಬೇಕಾ? ಒಂದು ಆಫೀಸ್ ತಗೋ. ಇರ್ಲಿಕ್ಕೆ ಮನೆ ಬೇಕಾ ಅಂತ ತಗೋ. 100 ಮನೆ ತಗೊಳ್ಳೋದು, ಬಾಡಿಗೆ ಕಟ್ಟೋದು. ನಿಮಗೆ ಆ ಬಾಡಿಗೆ ಬರುತ್ತೆ ಅನ್ನೋದೊಂದು ಬಿಟ್ರೆ ಅದರಿಂದ ಆಗೋ ದುಷ್ಪರಿಣಾಮಗಳು ಗೊತ್ತಿಲ್ಲ. ಯಾರೋ ಒಬ್ರು ನಿಮ್ಮ ಮೇಲೆ ಕೇಸ್ ಹಾಕ್ಬಿಟ್ರು, ಇನ್ನೊಬ್ಬ ಬಾಡಿಗೆ ಮನೆಯವ್ರ ಜೊತೆ ಜಗಳ ಆಡಿದ್ರು, ಯಾರೋ ಒಬ್ರು ಆತ್ಮಹತ್ಯೆ ಮಾಡಿಕೊಂಡ್ರು, ನಿಮ್ಮ ಮನೆ ಅವಾಗ ಭೂತದ ಮನೆ ಅಂತ ಅನ್ನಿಸ್ಕೊಳ್ಳುತ್ತೆ. ಇಂಥ ತುಂಬಾ ನೋಡಿದ್ದಾನೆ ಬಾಂಬೆಲಿ Ahoratra. ಮೊನ್ನೆ ಕೂಡ ಒಬ್ರು ಮನೆ ತಗೊಳಕ್ಕೆ ಅಂತ ಬಂದಿದ್ರು. ಅರ್ಧ ಬೆಲೆಗೆ ಸಿಗ್ತದೆ ಸರ್, ಬನ್ನಿ ನೋಡಿ ಅಂದ್ರು. ನೋಡಿದ್ರೆ ಆ ಮನೇಲಿ ಯಾರೋ ಮಾಡೆಲ್ ಬಂದು ನೇಣು ಹಾಕೊಂಡ್ಬಿಟ್ಟಿದ್ಲು. ಯಾಕೆ ಮಾಡ್ತಾ ಇದಾರೆ ಅಂದ್ರೆ, ಸರ್ ಇಲ್ಲಿ ಯಾರೋ ನೇಣು ಹಾಕೊಂಡಿದಾರಂತೆ, ತಗೋಬೋದಾ ಅಂತ ಕೇಳಿದ್ರು. ನನ್ನನ್ನು ಕೇಳೋ ಬದಲು ನೀನು ಇರೋಕ್ಕಾಗತ್ತ ಅಂತ ನೋಡು ಅಂದೆ. ನಮ್ಮ ಹೆಂಡತಿಗೆ ಸ್ವಲ್ಪ ಭಯ ಜಾಸ್ತಿ ಸರ್, ಒಬ್ಳೇ ಇರಲ್ಲ ಅಂತ ಹೇಳಿ ತಗೊಳ್ಳೋದು. ಮತ್ತೇನ್ ಪ್ರಯೋಜನ? ಬಾಡಿಗೆ ಕೊಟ್ಟವನಿಗೆ ಆ ಮನೆ ಇಳಿದೋಯ್ತು. ಇಂಥವೆಲ್ಲ. ಇನ್ನೊಂದು ಮನೆ ಇಂಥದ್ದೇ ನೋಡಿದೆ, ಅದು ಐದು ಜನ ಒಟ್ಟಿಗೆ ಆ ಮನೆ ಅರ್ಧಕ್ಕಿಂತ ಕಡಿಮೆ ರೇಟಿಗೆ ಸಿಗ್ತಾ ಇತ್ತು. ಅಮೆರಿಕಾಗ ಹೋಗಿ ಆಕ್ಸಿಡೆಂಟ್ ಅಂತ ತೀರ್ಕೊಂಡ್ಬಿಟ್ರು. ಆ ಮನೆಯಲ್ಲಿ ಅವರು ಬಿಟ್ಟ ದಿವಸ ಹೆಂಗಿದೆಯೋ ಹಂಗೆ ಇದೆ, ಒಡವೆಗಳು ತೆಗೆದಿರ್ಲಿಲ್ಲ, ಆ ಡ್ರಾವರ್ಗಳು ತೆಗೆದಿರೋದು, ಡ್ರೆಸ್ ಅಪ್ ಮಾಡ್ಕೊಂಡು ಅಲ್ಲಲ್ಲೇ ಬಿಸಾಕಿರೋದು ಎಲ್ಲ ಹಂಗೆ ಇತ್ತು. ಇದು ಆಕ್ಚುಲಿ ಭೂತ ಪ್ರೇತಗಳು ಇವೆಲ್ಲ ಇರೋದಿಲ್ಲ, ಆದ್ರೆ ಮನುಷ್ಯನಲ್ಲಿ ಭಾವನೆಗಳ ಭಯ ಇರುತ್ತೆ. ಇದೆಲ್ಲ ಯಾಕೆ ಹೆದರಿಸ್ತಾ ಇಲ್ಲ ನಾನು? ಈ ಕಾನ್ಸಿಕ್ವೆನ್ಸಸ್ ಥಿಂಕ್ ಮಾಡಬೇಕು. ನೀನಿಲ್ಲದ ಮನೆ ನಿನಗ್ಯಾಕೋ ಕತ್ತೆ, ನೀ ಬಳಸದ ಆಸ್ತಿ ನಿನಗ್ಯಾಕೋ, ಇನ್ನೊಬ್ಬರ ಬಳಕೆಗೆ ದುಡಿಬೇಕೇನೋ ನೀನು, ಪರರ ಆಸ್ತಿ ಅಸಹ್ಯ, ನೀ ದುಡಿ. ಆಕ್ಚುಲಿ ಇವೆಲ್ಲ ಕಲ್ತ್ಕೋಬೇಕು ನೀವು. ಎಲ್ಲರ ಕನಸು ಇದೆ, ಒಂದು ಆಪಲ್ ತಿನ್ನೋಣ, ಒಂದು ಸೇಬ್ ತಿನ್ನೋಣ, ಸೀತಾಫಲ್ ತಿನ್ನೋಣ, ಕಾಫಿ ಕುಡಿಯೋಣ ಅನ್ನೋದಕ್ಕಿಂತ ಹೆಚ್ಚಾಗಿ ಕನಸು ಕಾಣ್ತಾ ಇರೋ ದುಡ್ಡು ಬಂದ್ರೆ ಆಸ್ತಿ ತಗೊಳ್ಳೋಣ, ಈ ಬಿಲ್ಡಿಂಗ್ ನಮ್ದಾಗೋಗ್ಲಿ, ಏರೋಪ್ಲೇನ್ ನಂದಾಗೋಗ್ಲಿ ಅಂತ. ಏರೋಪ್ಲೇನ್ ನಂದಾಗೋಗ್ಲಿ ಅಂದ್ರೆ ಎಷ್ಟು ಏರೋಪ್ಲೇನ್ ಕಂಪನಿಗಳು ಬ್ಯಾಂಕ್ ಕರಪ್ಟ್ ಆಗಿದೆ, ಬಿಲ್ಡಿಂಗ್ ಮಾರೋರೆಲ್ಲ ಬ್ಯಾಂಕ್ ಕರಪ್ಟ್ ಆಗಿದೆ. ಇವೆಲ್ಲ ತಿಳ್ಕೋಬೇಕು. ಬದುಕು ತುಂಬಾ ಸುಮಧುರವಾಗಿರ್ಬೇಕು ಅಂದ್ರೆ ಭಾರವಿಲ್ಲದೆ ನಡಿಬೇಕು. ಭಾರತದವರಾಗಬೇಕು ನಾವು. ಭಾರತದ ನಿವಾಸಿ ಅಂದ್ರೆ ಭಾರವಿಲ್ಲದೆ ಬದುಕುವವನು, ಪರರ ಭಾರವನ್ನು ತಾನು ಹೊರುವವನು. ಭಾರ ಥ ಅಂತ, ಭಾರ ತಗೊಂಬರ ನನಗೆ, ನಾನು ನಿನ್ನ ಭಾರ ಹೊರ್ತೀನಿ ಅಂತ ಹೇಳೋ ಧೈರ್ಯ ಇರೋದು ಭಾರತೀಯರಿಗೆ ಮಾತ್ರ. ಎಲ್ಲರ ಭಾರ ಹೊತ್ಕೊಂಡಿದ್ವಿ. ಲಂಡನ್ ಅವರು ಇವತ್ತು ಬದುಕ್ತಾ ಇದಾರೆ ಅಂದ್ರೆ ನಮ್ಮ ಭಾರತದ ಹಣದಿಂದ. ಅವ್ರಿಗೇನು ದುಡಿಮೆ ಇಲ್ಲ. ಅವಾಗ ಅವ್ರು ಲೂಟ್ ಮಾಡ್ಕೊಂಡು ಹೋಗಿದ್ದು. ಈ ಭಾರತ ಎಷ್ಟು ಅರ್ಥಗಳಿದೆ ನೋಡಿ ಭಾರತಕ್ಕೆ. ಧನ್ಯವಾದ. Ahoratra.